ಪತಿ ವಿಘ್ನೇಶ್ ಶಿವನ್ಗೆ ಬಿಗ್ ಶಾಕ್ ನೀಡಿದ ನಯನತಾರ. ವಿಘ್ನೇಶ್ ಜೊತೆ ಎಲ್ಐಸಿಗೆ ನೋ ಎಂದಿದ್ದೇಕೆ ಲೇಡಿ ಸೂಪರ್ ಸ್ಟಾರ್? ಕಮ್ಮಿ ಸಂಭಾವನೆನ ಎಡಗೈನಲ್ಲೂ ಮುಟ್ಟಲ್ಲ ಎಂದಳ ಜವಾನ್ ಬ್ಯೂಟಿ. ದಕ್ಷಿಣ ಭಾರತದ ಜನಪ್ರಿಯ ನಟಿ, ಲೇಡಿ ಸೂಪರ್ ಸ್ಟಾರ್ ಅಂತಾನೆ ಕರೆಸಿಕೊಳ್ಳುವ ನಯನತಾರ ಮತ್ತೆ ಸುದ್ದಿಯಲ್ಲಿದ್ದಾರೆ. ಪತಿ ವಿಘ್ನೇಶ್ ಶಿವನ್ಗೆ ಬಿಗ್ ಶಾಕ್ ನೀಡಿದ್ದಾರೆನ್ನುವ ವಿಚಾರಕ್ಕೆ ಗಾಸಿಪ್ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಏನದು ಶಾಕ್ ಅಂತೀರಾ? ಹೇಳ್ತೀವಿ ಕೇಳಿ. ನಟಿ ನಯನತಾರ ಬಹುಬೇಡಿಕೆಯ ನಟಿ, at the same time costliest beauty ಕೂಡ ಹೌದು. ಒಂದು ಪಿಕ್ಚರ್ಗೆ 10 ಕೋಟಿಗಿಂತ ಅಧಿಕ ಸಂಭಾವನೆ ಪಡೆಯುವ ದರ್ಬಾರ್ ಹೀರೋಯಿನ್ ಪತಿ ನಿರ್ಮಾಣದ ಸಿನಿಮಾಗೆ ಸಂಭಾವನೆ ಕಡಿಮೆ ಎನ್ನುವ ವಿಚಾರಕ್ಕೆ ಚಿತ್ರ ರಿಜೆಕ್ಟ್ ಮಾಡಿದ್ದಾರಂತೆ. ಸದ್ಯ ಹೀಗೊಂದು ಸುದ್ದಿ ಕಾಲಿವುಡ್ ಅಂಗಳದಿಂದ ಹೊರಟು ಕರುನಾಡಿನ ಗಾಂಧಿನಗರವನ್ನು ಮುಟ್ಟಿದೆ. ಅಷ್ಟಕ್ಕೂ ಯಾವ ಸಿನಿಮಾ, ಏನ್ ಕತೆ ಅನ್ನೋದನ್ನ ನೋಡೋದಾದ್ರೆ ಆ ಸಿನಿಮಾದ ಹೆಸರು ಎಲ್ಐಸಿ. ಈಗಾಗಲೇ ಶೀರ್ಷಿಕೆ ವಿಚಾರಕ್ಕೆ ಈ ಚಿತ್ರ ಸುದ್ದಿಯಾಗಿತ್ತು, ಕಾಂಟ್ರವರ್ಸಿಗೆ ಕೂಡ ಗುರಿಯಾಗಿತ್ತು. Life Insurance Corporation of India title ವಿರುದ್ಧ ಗುಡುಗಿ ಸಿನಿಮಾ ತಂಡಕ್ಕೆ ನೋಟಿಸ್ ಕೂಡ ಜಾರಿ ಮಾಡಿತ್ತು. ಆ ಶಾಕ್ನಿಂದ ಫಿಲ್ಮ್ ಟೀಮ್ ಹೊರಬರುವಷ್ಟರಲ್ಲಿ lady super star big shock ಕೊಟ್ಟಿದ್ದಾರೆ. ಕಡಿಮೆ ಸಂಭಾವನೆಗೆ ಬಣ್ಣ ಹಚ್ಚೋಕೆ ರೆಡಿ ಇಲ್ಲವೆಂದು ಎಲ್ಐಸಿ ಟೀಮ್ಗೆ ಗುಡ್ ಬೈ ಹೇಳಿದ್ದಾರಂತೆ. ಅಷ್ಟಕ್ಕೂ ಈ ಸುದ್ದಿ ಎಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಆದರೆ ಪತಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆನ್ನುವುದು ಮಾತ್ರ ಸೌತ್ ಸಿನಿ ದುನಿಯಾದಲ್ಲಿ ಜೋರಾಗಿ ಸುದ್ದಿಯಾಗ್ತಿದೆ. ಇದಕ್ಕೆ writer, director, actor cum producer ಆಗಿರುವ ವಿಘ್ನೇಶ್ ಶಿವನ್ ಏನೆಂದು ಉತ್ತರ ಕೊಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಅಚ್ಚರಿ ಅಂದ್ರೆ ಮದುವೆ ಆದ್ಮೇಲೆ ಕೆಲ ನಟಿಮಣಿಯರು ಡಿಮ್ಯಾಂಡ್ ಕಳೆದುಕೊಳ್ತಾರೆ. ಆದ್ರೆ ಸೂಪರ್ ಚೆಲುವಿಗೆ ಬೇಡಿಕೆ ಕಮ್ಮಿಯಾಗಿಲ್ಲ. 2 ದಶಕಗಳ ಕಾಲ ಬೆಳ್ಳಿ ತೆರೆಯನ್ನಾಳಿರುವ ಬಿಗಿಲ್ ಬ್ಯೂಟಿ ಈಗಲೂ ಸಿಲ್ವರ್ ಸ್ಕ್ರೀನ್ ಮೇಲೆ ಲೀಡ್ ಹೀರೋಯಿನ್ ಆಗಿ ಮಿಂಚುತ್ತಿದ್ದಾರೆ. ಜವಾನ್ ನಂತರ ಬಿಟೌನ್ನಿಂದಲೂ ಬುಲಾವ್ ಬರ್ತಿದ್ದು ಸದ್ಯ ತಮಿಳಿನ 2 ಸಿನಿಮಾಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಗ್ಲಾಮರಸ್ ಪಾತ್ರಗಳ ಜೊತೆ ಮಹಿಳಾ ಪ್ರಧಾನ ಸಿನಿಮಾಗಳ ಮೂಲಕ ತಮ್ಮದೇ ಆದ ಛಾಪು ಮೂಡಿಸಿರೋ ಅಣ್ಣಾತೈ ನಾಯಿಕೆಗೆ ನಿರ್ದೇಶಕಿಯಾಗಿ ಕಣಕ್ಕಿಳಿಯೋ ಕನಸಿದೆಯಂತೆ. ಈ ಬಗ್ಗೆ ಇತ್ತೀಚೆಗಷ್ಟೇ ಸುದ್ದಿಯೊಂದು ಹೊರಬಿದ್ದಿತ್ತು. ಸ್ವತಃ ನಯನ ಕೂಡ ಡೈರೆಕ್ಷನ್ಗೆ ಎಂಟ್ರಿ ಕೊಡಲು ಸಜ್ಜಾಗ್ತಿರುವಂತಹ ಫೋಟೋವೊಂದನ್ನು ಹಂಚಿಕೊಂಡಿದ್ರು. ಅಷ್ಟಕ್ಕೂ ಡೈರೆಕ್ಷನ್ ಚಿತ್ರ ಎಲ್ಲಿಗೆ ಬಂತು, ಏನಾಯ್ತು ಅನ್ನೋದನ್ನ ಲೇಡಿ ಸೂಪರ್ ಸ್ಟಾರ್ ಹೇಳೋವರೆಗೂ ಕಣ್ಣರಳಿಸಿ ಕಾಯಬೇಕಷ್ಟೆ.